ನೀವು ನೋಡ್ತಾ ಇದ್ದೀರಾ Bidar Veera News Kannada channel.
JJM ಕರ್ಮಕಾಂಡ ಶುದ್ಧ ಕುಡಿಯುವ ನೀರಿಗಾಗಿ ಜನರ ಪರದಾಟ. ಬೀದರ್ ಗ್ರಾಮೀಣ ಜನರಿಗೆ ಶುದ್ಧ ಕುಡಿಯುವ ನೀರು ಒದಗಿಸಬೇಕು ಎಂಬ ಉದ್ದೇಶದಿಂದ ಕೇಂದ್ರ ಸರ್ಕಾರ ಕೋಟ್ಯಾಂತರ ಅನುದಾನ ನೀಡುತ್ತಿದೆ. ಆದರೆ ಸರ್ಕಾರದ ಹಣ ಗ್ರಾಮೀಣ ಜನರಿಗೆ ನೀರಾಗಿ ತಲುಪದೆ ಗೋಲ್ಮಾಲಾಗುತ್ತಿದೆ. ಬೀದರ್ ಜಿಲ್ಲೆಯ ಶ್ರೀಮಂಡಲ್ ಗ್ರಾಮದಲ್ಲಿ ಜೆಜೆಎಂ ಕಾಮಗಾರಿ 4 ವರ್ಷವಾದರೂ ಪೂರ್ಣವಾಗಿಲ್ಲ. 6 ತಿಂಗಳಲ್ಲಿ ಮುಗಿಯಬೇಕಿದ್ದ ಕಾಮಗಾರಿ ವಿಳಂಬವಾಗಿದ್ದು, ಗ್ರಾಮಸ್ಥರು ಹನಿ ನೀರಿಗೂ ಪರದಾಡುವಂತಾಗಿದೆ. ಜೆಜೆಎಂ ಕಾಮಗಾರಿ ಅಪೂರ್ಣ, ಕಿಲೋಮೀಟರ್ ದೂರ ನೀರು ತರುತ್ತಿರುವ ಮಹಿಳೆಯರು, ಅಧಿಕಾರಿಗಳು, ಗುತ್ತಿಗೆದಾರರ ನಿರ್ಲಕ್ಷ್ಯ. 2021-22ರಲ್ಲಿ ಪೂರ್ಣಗೊಳ್ಳಬೇಕಿದ್ದ ಜಲ್ ಜೀವನ್ ಮಿಷನ್ ಕಾಮಗಾರಿ 2026 ಬಂದರೂ ಮುಗಿಯದೆ ಉಳಿದಿದೆ. ಗ್ರಾಮದಲ್ಲಿ ಪೈಪ್ ಹಾಕಲಾಗಿದೆ. ಕೆಲವು ಮನೆಗಳಿಗೆ ಮಾತ್ರ ನಳಿಕೆಯನ್ನ ಜೋಡಿಸಲಾಗಿದೆ. ಹಲವೆಡೆ ಪೈಪ್ ಒಡೆದು ಹೋಗಿದ್ದು, ಬೋರ್ವೆಲ್ಗೆ ವಿದ್ಯುತ್ ಸಂಪರ್ಕವೂ ಇಲ್ಲ. ಪರಿಣಾಮ ಗ್ರಾಮಸ್ಥರು ದೂರದ ಪ್ರದೇಶಗಳಿಂದ ನೀರು ತರಬೇಕಾದ ಸ್ಥಿತಿ ನಿರ್ಮಾಣವಾಗಿದೆ. 4 ವರ್ಷವಾದರೂ ನೀರಿಲ್ಲ, ಕೂಲಿ ಕೆಲಸ ಬಿಟ್ಟು ನೀರು ತರಬೇಕು ಎಂದು ಅನ್ಸೂಯಾಬಾಯಿ ಗ್ರಾಮಸ್ಥೆ ಮಾಧ್ಯಮದ ಮುಂದೆ ತಮ್ಮ ಅಳಲು ತೋಡಿಕೊಂಡರು. ಮಲ್ಲಪ್ಪ ಗ್ರಾಮದ ಹಿರಿಯರು ಮಾತನಾಡಿ, ಕಾಮಗಾರಿ ಇದೆ, ನೀರು ಮಾತ್ರ ಇಲ್ಲ. ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ನಾವು ಕಷ್ಟದಲ್ಲಿದ್ದೇವೆ ಎಂದು ನುಡಿದರು.
ನೀರಿಂದ. ಹಾಂ.
ಚಾಲು ಆಯ್ತು ಅಂತ ಹಿಂಗೆ 10 ವರ್ಷ ಹಿಂಗೇನೆ ಒಂದು ಕಮ್ಮಿ ನೀರಿಲ್ಲ, ಒಂದು ಕಮ್ಮಿ ಮನೆ.
ನಿಮಗೆ ತಪ್ರ ಕಾಣದ, ನನಗೆ ಎಷ್ಟು ಖರ್ಚಾಯ್ತು ಪುನದ ನಿಮಗೆ ತಪ್ರ ಕಾಣದ ಖಾಲಿ. ಇವತ್ತು ಆರು ಮಂದಿ ದಂಧೆ ಮಾಡಕ್ಕೆ ಪೈಲೆಗೆ ಇದ್ರೆ ಆಯ್ತಿದ್ದಿಲ್ಲ ಇದು.
ಹಂಗಲತ್ರ 4 ವರ್ಷ ಆಯ್ತು ಅಂತಲತ್ರ ಬರಲ್ದು.
4 ವರ್ಷ ಆಯ್ತು ಸರ್.
ಒಂದ್ ಚಮಚೆ ನೀರು ಬಂದಿಲ್ಲ ಅವು.
ಹಾಂ ರೀ. ಜೆಜೆಎಂ.
ಇವೆಲ್ಲ ಕೂಸಿನು.
ಅವೇನ್ ಲೆಕ್ಕದಿಲ್ಲ ರೀ ಸರ್.
ಹಾಂ ರೀ.
ಎಲ್ಲ ಫೇಲ್ ಅದ ನೋಡ್ರಿ.
ಎಲ್ಲ ಫೇಲ್ ಅದ ನೋಡ್ರಿ ಅದು.
ಹಾಂ ರೀ.
ಸುಮ್ಮನೆ ಅದ ಏನದ ಕೆದರಕ್ಯಾವ ಹಾಕ್ಯಾವ ಹೋಗ್ಯಾವ.
ಹಾಂ ರೀ.
ಥೋಡೆ ನೀರ್ ಬಿಟ್ಟಪ್ಲೆ ಮಾಡ್ಯಾವ, ಫೋಟೋ ಇಳಿಸ್ಕೊಂಡು ಬಿಲ್ ಎಬ್ಸ್ಕೊಳತ್ತಾವ.
ಅಚ್ಚಾ ಅಚ್ಚಾ.
ಎಲ್ಲ ಗೋರ್ಮೆಂಟ್ ಬಂದ್ ನೋಡತ್ತ ಎಲ್ಲ ಮಾಡ್ತಾರೆ ನೋಡಿ, ಏನ್ ಮಾಡ್ತಾರೆ ನಮ್ಮಂತ
ನಾವ್ ನೀವು ಚೆಕ್ ಮಾಡಿ ನೋಡ್ರಿ.
ಹಾಂ ರೀ.
ಜೀವನ್ ನಳ್ಳಿಂದು ನಮ್ಮ ಕಡೆ ನಳ್ಳಿ ಕೊಟ್ಟಿಲ್ಲ. ನಾವು ನೀರಿನ ಭಾಳ ತ್ರಾಸ ಆಗ್ಲತ್ತದ. ನಳ ಕೊಡು ಅಂದ್ರೆ ಕೊಡಲೇ ಹೋಗ್ಯಾರ. ಎಲ್ಲ ಪೈಪ್ಲೈನ್ ಹಾಕಿ ಬಿಟ್ಕೊಟ್ರ, ಅದಕ್ಕೆ ಕನೆಕ್ಷನ್ ಕೊಟ್ಟಿಲ್ಲ, ಏನಿಲ್ಲ. ಎಲ್ಲ ಪ್ಯಾಕ್ ಮಾಡ್ಯಾಕಾರ. ರೋಡಿನ್ಕಿನ ರೋಡ್ ಆಗಲ್ಕಿನ ಪೈಲೆ ಹಾಕಂದ್ರೆ ಹಾಕಿಲ್ಲ, ಏನಿಲ್ಲ. ನಳ ಕೊಡಂದ್ರೆ ಕೊಡಲ್ಲ ಹೋಗ್ಯಾರ. ಅದ್ರ ಕಡೆಯಿಂದ ನಾವು ಹೇಳೋದೇನದ, ನೀರು ನಮಗೆ ಸಿಗಲಾಗ್ಯಾವ, ಭಾಳ ತ್ರಾಸ ಆಗ್ಲತ್ತದ. ದೂರಿಂದ ಹೋಗಿ ತರ್ಲತ್ತೇವೆ ನಾವು, ತೋಲ ದೂರ ನಡ್ದೇವು. ಅದ್ರ ಕಡೆಯಿಂದ ನೀವು ಏನು ಮಾಡ್ಬೇಕಂದ್ರೆ ನೀರಿಂದು ಸಮಸ್ಯೆ ಎಲ್ಲ ಹೇಳ್ಕೊಡ್ಬೇಕು. ಅದ್ರ ಕಡೆಯಿಂದ ಹೇಳತ್ತೀವಿ.
हाँ, बोलो।
हमारे गली में पानी नहीं आ रहा, बहुत हमको एतराज़ होगा पानी के लिए। हमको नल दियो, पानी को बहुत वहाँ से यहाँ से लाना पड़ रहा हमको, पीने के पानी लाने को बरतने की। जरा कैसे भी करो, जरा अर्जेंट नल लान दियो हमारे लिए। हाँ, 6 महीने में हमको पानी नहीं मिल रहा, हम दूसरी तरफ से लाना पड़ रहा 2-2 घंटा से।
2 ವರ್ಷ ಹೋರಲೆ.
हाँ, बहुत दिन हुआ, देव बोल तो कोई भी नहीं दे रहा कलेक्शन है नल का। सबके गली में पानी आ रहा, सब ज़्यादा, मगर हमारा तरफ ही नहीं है पानी।
ಕೈಲಾಗಲ್ಲ ಹೊಂಟ ದೂರ ನೀರ್ ತರ್ಲಕ. ಬರೀ ನಳ್ ಅದಾವ, ದೊಡ್ಡಗೆ ನಳ್ ಕೊಟ್ಟಾರ, ನೀರ್ ಬರಲ್ಲ ಹೊಂಟ, ದೂರಿಂದ ತರ್ಲಕ ನನಗೆ ಸಾಕಾಗ್ಲತ್ತಾರ. ಗುಂಡ್ರಿಗೆ
ನೀನ್ ಬಂದನ ಒಣ ಖಾಲಿ ಬಂದನ.
ಅಂದ್ರೆ ನೀರಿನ ತ್ರಾಸ್ ತೋಲದ.
ಹಾ, ನನ್ ತರನೇ ಆಗಲ್ಲ, ದೂರ ಹೋಗ್ಬೇಕಾಯ್ತದ, ಏನ್ ಮಾಡ್ದೆ?
ಏಟ್ ದೂರ ಐತಿರಮ್ಮ?
ಚಲೋ ಮಾದೇವ್ ಗುಡಿಗೆ ಹೋಯ್ತಾವ.
ನಮ್ಮ ಊರಿಗೆ ನೀರಿನ ಭಾಳ ತ್ರಾಸ ಅಂತ ಹೇಳಿ.
ಹೋಗಿ ತರ್ಬೇಕಾಯ್ತದ.
ಅಡಿಗೆ ಮಾಡಕ್ ಹೆಂಗ್ ಮಾಡ್ತಿದ್ರಿ? ಕೆಲಸ ಮಾಡ್ಬೇಕಿದ್ರ?
ಕೆಲ್ಸ ಏನ್ ಮಾಡ್ಲತ್ತಿದ್ದೆ, ಕೆಲ್ಸ ಏನ್ ಬಿ ಆಗಲ್ಲ ಹೊಂಟದ್ ಕೇಳ್ರಿ ಅವ್ರಿಗೆ, ನಾ ಸುಳ್ಳು ಅಂದ್ರೆ.
ಕೈಲಾಗಲ್ಲ, ಹೆಂಗ್ ಮಾಡ್ಬೇಕು?
ನೀರ್ ತರದಿರ ಕೆಲಸ ಮುಗಿದ.
ಒಂದ್ ಕೊಡ ನೀರಿಗೆ
ಕೆಲಸ ಮುಗ್ದೋಗ್ಯದ್ರಿ. ಬಡಗಿ ತರ್ಕೊಂಡು ಹಿಡಿಲತ್ತ ಇಲ್ಲಿ ತನಕ ಬರಾಗ ಸಾಕಿ ಆಯ್ತಿದ. ಸುಳ್ಳಾಡಲ್ಲ ನನ್ಗೆ ಯಾರು ಸುಳ್ಳಾಡಕ್ಕೆ ನನ್ಗೆ ಏನಾರ ಲಾಕ್ 2 ಲಾಕ್ ಸಿಗವ ಸುಳ್ಳಾಡ.
ಅಂದ್ರೆ ನೀರಿಲ್ಲಮ್ಮ.
ನೀರ್ ಬರಂಟ ನನಗೆ ತಕ್ಲೀಫ್ ಆಗ್ಲತ್ತದ.
ಜಲ್ ಜೀವನ್ ಮಿಷನ್ ಪ್ರಧಾನ ಮಂತ್ರಿದು.
ದಮ್ ಹೊಡ್ದು ನೀರ್ ತರ್ಲಾಕೆ ದಮ್ ಹೊಡ್ದು.
ಖರೆ ಬಿರಮ್ಮ,
ಇದು ಸಾಂಗ್.
ಪ್ರಧಾನ ಮಂತ್ರಿ ಅವರು ಜಲ್ ಜಲ್ ನೀರ್ ಅಂತ ಮನಿ ನೀರ್ ಕೊಡ್ಬೇಕಂತ ಒಂದು ಸ್ಕೀಮ್ ಇದೆ. ಅದು ಪೈಪ್ ಹಾಕ್ಯಾರಾದ್ರೂ ನೀರ್ ಹೊಂಟಾರಲ್ಲ ಅದಕ್ಕ?
ಇಲ್ಲ ಇಲ್ಲ.
ಇಲ್ಲ.
ಹೊಂಟಿಲ್ಲ ರೀ.
ಹಾ, ಒಟ್ ನೀರೇ ಇಲ್ಲ. ತಮ್ಮ ಹೆಸರಮ್ಮ?
ಶಾಂತಬಾಯಿ.
ಇದು ಜಲಜೀವನ್ ಅಂತೇಳಿ ನೀರಾಗ್ಯಾವಲ್ಲ, ಆಗಿಲ್ಲ.
ಅದು ಒಟ್ಟು ಕಲೆಕ್ಷನ್ ಕೊಟ್ಟಿಲ್ಲ.
ಕಲೆಕ್ಷನ್ ಕೊಟ್ಟಿಲ್ಲ, ಒಟ್ಟು ನೀರು ಬಂದಿಲ್ಲ. ಒಟ್ಟು ಎಲ್ಲ ಬರ್ತಾನ, ನೋಡ್ತಾನ, ಹೋಯ್ತಾನ, ಇಷ್ಟೇ ಕೆಲಸ. ಮತ್ತೆ ಅವನ ಏನು ಕೆಲಸ ಇಲ್ಲ. ನಮ್ಮ ಊರಾಗ ನೀರು ಇದ್ದು ಬರಗಾಲ ಬಂದವು.
ನಿಮ್ಮ ಊರಾಗ ಎಷ್ಟವ ಮನೆಗಳು?
ಊರಾಗ ಒಂದು 4-5 ಅವ.
ಅಂದ್ರೆ ನಿಮ್ಮ ಮನ್ಯಾಗ ನೀರಿಲ್ಲ, ಈಗ ಎಲ್ಲಿಂದ ತರ್ಲತ್ತೀರಿ?
ಅಲ್ಲಿ ಸಿಗದು ಅಲ್ಲಿ ಹೋದೆ, ಇಲ್ಲಿ ಸಿಗದು ಅಲ್ಲಿ ಹೋದೆ, ತ್ವಾರಿಗೆ ಹೋದೆ, ತ್ವಾರಿಗೆ ಹೋದೆ, ಹಿಂಗೆ ಎಲ್ಲಿ ಸಿಗದು ಅಲ್ಲಿ. ಈಗ ಗೌಡ್ರ ಮನ್ಯಾಗ ಅದ ಬೋರು, ಅವ್ರ ಮನ್ಯಾಗ ತುಂಬ್ಕೊಂಬಂದೆವು. ಬಾಜುರ ಮನ್ಯಾಗ ಅದ ಬೋರು, ಒಲಿಗೆ ಹೋದೆವು ಹಿಂಗೆ.
ಇಲ್ಲ ಬಂದು ಓಡಾಡ್ ನಡ್ರಿ ನೀವು.
ಈಗ ಜೆಜೆಎಂ ಕೆಲಸ ಆಗ್ಯದಲ್ರಿ?
ಆಗಿಲ್ಲ, ತೋರ್ತಾ ನಡ್ರಿ. ನಮ್ಮದು ಏನೂ ಆಗಿಲ್ಲ, ತೋರ್ತಾ ನಡ್ರಿ ನೀವು.
ಎಷ್ಟು ವರ್ಷ ಇದು ಜೆಜೆಎಂ ಬಂದು ಎಷ್ಟು ವರ್ಷ ಆಯ್ತು, ಯಾಕೆ ಬಂದಿಲ್ಲ ನೀರು?
ಯಾಕೆ ಬಂದಿಲ್ಲ? ಯಾಕಂದ್ರೆ ಅವ್ರ ರೊಕ್ಕ ಬಜೆಟ್ ತಿಂದು ಹೋಗೋದು, ಇದು ಮಾಡೋದು ಇಲ್ಲ. ಅದು ಹೆಂಗೆ ಹತ್ತಿರ ಹೊರಗೆ ಹೋಗೋದು ನಾವು ಕೇಳಿದ್ರೆ ಹೇಳಿಲ್ಲ.
ಇದ್ರ ಬಗ್ಗೆ ನಿಮ್ಮ PDO ಹೇಳಿಲ್ಲ?
PDO B ಹೇಳಿದೆವು.
ಏನಂದ?
PDO B ಕಳ್ಳಿ ಎಲ್ಲ ಕಳ್ರಿ ಅವ. ಅವ್ರ ರೊಕ್ಕ ತೊಗೊಂಡು ಅಂದ್ರೆ ಯಾವ ಯಾರೇ ಮಾಡಿ ಅನ್ಸುತ್ತೆ. ನಾವೇನು ಹೇಳಬೇಕು? ಬಂದು ನೋಡಿ ದೊಡ್ಡ ಆಫೀಸರ್ ಬರ್ಲಾಕ, DC ಬರ್ಲಾಕ ಹೇಳ್ತೇವೆ.
ಹಾಂ, ಈಗ ನಿಮ್ಮ PDO ಯಾರು ನಿಮ್ಮ ಊರಿಗೆ?
ನಾವು ಅಲ್ಲಿ ಹೋಗಿ ಅವ್ರು ಹೆಚ್ಚಿನ ನಮ್ಮ ಸತಿ ಹೋದೆವು ಅಂದ್ರೆ ನೋಡ್ರಿ ಸರ್, ಬರೋ ಹೊಂಟ ನೀರು ನೀವು ರೊಕ್ಕ ಬಜೆಟ್ ಏನು ಕೊಟ್ರಿ ನೀರು ಏ ಇಲ್ಲ ಬಾಯ್ತದ ಗೌಡ್ರೆ ಬರ್ತಾವ್ರಿ ಅಂತ ಅಂತ ಅವರು ನಾವು ಹೆಚ್ಚಿಗೆ ಕೊಯ್ಯಾರ ನಾವು ಅಂದೆವು. ಏ ರಾಜು, ಹೆಚ್ಚಿಗೆ ಮಾತಾಡಿ ಹೋದೆವು.
ಇಲ್ಲ PDO PDO ಹೆಸರು ಏನಾರ ಗೊತ್ತದ?
ನಮಗೆ ಒಟ್ಟು ಬೈತಾರೆ ಸರ್ ಅವ್ರು.
ಸರ್ ನಮ್ಮ ಪಂಚಾಯತು ನಾವು ಕೇಳಲೇ ಇಲ್ಲ.
ಊರಾಗ ಎಂದಾರ ಬಂದ ಸರ್.
ಈಗ ನಿಮ್ಮ PDO ಊರಾಗ ಬಂದು ಏನು ಕೇಳಲ್ಲ?
ಯಾರು ಒಟ್ಟು ಕೇಳವಲ್ರಿ ಅವ್ರು.
ಹಾಂ, ನೀರು ಹೊಂಟಾವ ನಾಲಿ
ಏನಿಲ್ಲ ನೋಡಿ ಸರ್, ಒಟ್ಟು ಯಾರು ಇಲ್ಲ ಒಟ್ಟೆ ಕೇಳೋದಿಲ್ಲ, ಹೇಳೋದಿಲ್ಲ.
ಈಗ ನಿಮ್ಮ ಗಾಂಧಿ ಪುರಸ್ಕಾರ ಸಿಕ್ಕದಲ್ಲ ನಿಮ್ಮ ಶ್ರೀಮಂಡಲ ಸ್ವಚ್ಛತೆ
ಅದು ಒಣ ಹೆಸರಿಗೆ ಸರ್, ಅತ್ಯಂತ ಹೊರಗೆ ಹೊರಗೆ ಸಿಕ್ಕದ. ಇಲ್ಲಿ ನೀವು ಬಂದು ಅವ್ರು ನೋಡಿಲ್ಲ, ಅವರು ಆ ಮ್ಯಾಲೆ ಅಧಿಕಾರಿ ಬಂದು ನೋಡೋದಿಲ್ಲ. ನಮಗೆ ಕೇಳೋರ್ಲಿ ಯಾರು ಭೀ. ಈ ಸದ್ಯ ನಮ್ಮ ನೀವು ತೋರಿಸ್ತಾರೆ ಮನೆಯಿಂದ ಅದು ಏನೋ ನೀರು ನಳು ಮಾಡಿಲ್ಲ ಏನಿಲ್ಲ. ಆ ಹಳೆ ನಳಿಗೆ ಅಂತ ರಬಡಿ ನೀರು ಹತ್ತೆ ಕುಟ್ಟಿದ್ದೆವು. ಇನ್ನು ಏನು ಹೇಳ್ಬೇಕು ಅನ್ಸುದ್ದಿ.
ಓಕೆ.
ಅದೇ ನಮ್ಮ ಕಾಕೋರ ಅಂತ ಇಚ್ಚಕ್ಕ ನಮ್ಮ ತಮ್ಮವರು ಬೋರ್ ಹೊಡೆದಾರ, ಅವ್ರದ್ದು ನೀರು ತೊಗೋತೇವೆ. ಇವು ನೀರಿಂದ ಒಣ ರಬಡಿ ಬರ್ತಾವ. ಅದು ಅದು ಏನು ಮೊದಲೇ ಬಿ ರೊಕ್ಕ ನಮ್ಮನ್ನು ಕಾಗದ ಮೇಲೆ ರೊಕ್ಕ ಎಬ್ಸ್ಕೊಂಡು ಹೊಡಗೆ ಹೋಯ್ತು. ನಾವು ಏನು ಮಾಡ್ರಿ? ಯಾರಿಗೆ ಕೇಳ್ಬೇಕು?
ಈಗ ನೀವು ಸರ್ಕಾರಕ್ಕೆ ಏನು ಕೇಳ್ತೀರಿ?
ಮನೆ ಬಂದ್ರೆ ಈಗ ನೀವು ಹೋದ್ರೆ ಸರ್, ನಾವು ಎಲ್ಲಿ ಬಾ ಅಂದ್ರೆ ನಾವು ಹೊಸ ಮಂದಿ ಎಲ್ಲ ಬರ್ತೇವೆ, ಹೇಳ್ತೇವೆ ನಾವು. ಹಾಂ, ಅಂದ್ರಮ್ಮ ಎಲ್ಲಿಗಾದ್ರೆ ಎಲ್ಲಿ ಹೋಗೋರು ನಡ್ರಿ. ಹಾಂ, ನಮ್ಮ ನೀರೇ ಇಲ್ಲ.
ಬೆಳಿಗ್ಗೆ ಬಾ ಅಂದ್ರೆ ಬರ್ತೇವೆ.
ಹಾಂ, ಒಂದು ಮ್ಯಾಕ್ಸಿ ಕ್ಯಾಬೆ ಕಟ್ಕೊಂಡು ಬರ್ತೇವೆ.
ಅಂದ್ರೆ ನಿಮ್ಮ ಊರಿಗೆ ನೀರೇ ಇಲ್ಲ?
ನೀರೇ ಇಲ್ಲ ಸರ್. ನೀರು ಬೋರ್ ಅವ ಸರ್, ಅವ್ರು ನಿಟ್ಟಕ್ಕೆ ಪೈಪ್ಲೈನ್ ಮಾಡಿಲ್ಲ ಸರ್ ಅವರು. ರೊಕ್ಕ ಎತ್ಕೊಂಡು ಹೊಡಗೆ ಅವರು. ಹಾಂ.
ಎಲ್ಲ ರೆಡಿ ಅದ.
ಹಾಂ, ಯಾವನ ಗೊತ್ತಿದ್ರೆ ಎಲ್ಲಪ್ಪ ಅಂತ ಅವ ಪೂರ ಅಂದ ಅವ್ರಿಗೆ ಅರ್ಧ ರೊಕ್ಕ ತಿಂದು ಇವ್ರು ಅರ್ಧ ರೊಕ್ಕ, ಮೆಂಬರು ಯಾರು ತಿಂದ್ರು ಯಾರು ಇಲ್ಲ, ಎಲ್ಲಿ ಹೋದನು ರೊಕ್ಕನೇ ತಗೊಂಡವೆಲ್ಲ ಪೂರ.
ಎಲ್ಲ ಒಂದೇ.
ಹಾಂ, ಇನ್ನು
ನೀರಿಂದ ಅದೇ ನೀರಿಂದ ಪ್ರಾಬ್ಲಮ್ ಅದ ರೀ ಭಾಳ ಸರ್. ಎಷ್ಟು ಭೀ ಹುಡುಕ್ರಿ.
ಎಲ್ಲಿ ಹೋದವ್ರು ಭೀ ನೀರಿಲ್ಲ. ಈಗ ನಳ್ ಕೊಡ್ರಿ ಅಂದ್ರೆ ಅವು ನಳ್ಳಿಗೆ ಬರ್ತಾವ ನೀರಂತ. ಹಿಂಗೆ ನಮಗೆ ಭಾಳ ತ್ರಾಸ, ನಮ್ಮ ಕೈಲಾಗಲ್ಲ ಹೊಂಟದ. ಅಲ್ಲಿ ಹೋದ್ರೆ ಅಲ್ಲಿ ಸಿಗಲ್ಲ, ಅಲ್ಲಿ ಹೋದ್ರೆ ಈಗ ಮನೆಗೆ ನಳ್ ತಗೊಂಡಿನವ್ರ ಬಲ್ಲಿ ಹೋದ್ರೆ ಅವ್ರು ನಾವು ರೊಕ್ಕ ಕೊಟ್ಟು ನೀವು ಬಿಟ್ಕೊಟ್ಟು ಕೊಟ್ರೆ ನಮಗೆ ಸಾಕಾದ್ರೆ ಒಯ್ರಿ, ಇಲ್ದರಿಲ್ಲ ಅಂತಾರೆ.
ನಿಮ್ಮ PDOಗೆ ಹೇಳಿಲ್ಲ?
ಎಲ್ಲರೂ ಹೋಗ್ಯಾವ್ರಿ ಗಂಡಸರು, ನಾವು ಹೋಗಿಲ್ಲ. ಹೇಳ್ಬೇಕಲ್ಲ, ಗಂಡಸರೆಲ್ಲ ಹೋಗ್ಯಾವ, ನಮ್ಮ ಮಕ್ಕಳು ಹೋಗ್ಯಾವ.
ಯಾವ ಊರದ ನಿಮ್ಮ?
ಇದೇ ಸಿರಿಮಂಡಲೆ.
ಏನದ ಹೆಸರು?
ಅನ್ಸಾಬಾಯಿ.
ಬಾಜಾರ್ ಬಾಜಾರು ಒಟ್ಟು ಕಟ್ಟಿ ಕೂಡ್ಸ್ಯಾರ, ನಳ್ಳಿಲ್ಲ ಸರ್ ಅಷ್ಟೇ. ಒಂದು ಹನಿ ನೀರು ಇಲ್ಲ. ಪಂಚಾಯತ್ದವ್ರಿಗೆ ಕೇಳಿದಾರ ಅಂತಾರ, ಅವ್ರಿಗೆ ಕೇಳ್ರ ಬರ್ತಾವ ಅಂತಂತ ಹೇಳ್ತಾರೆ ಅಷ್ಟೇ. ಒಟ್ಟು ಕಟ್ಟಿ ಕೂಡ್ಸ್ಯಾರ, ಒಟ್ಟು ನಳ್ಳಿ ಕೂಡ್ಸಿಲ್ಲ ಸರ್. ಬೋರಿಂಗ್ ಹೊಡ್ಯಾರ, ಟ್ಯಾಂಕ್ ಮಾಡಿಲ್ಲ.
ನಳ್ಳಿ ನೀರು ಹೊಂಟವ?
ನಳ್ಳಿ ನೀರೇ ಇಲ್ಲ ಸರ್. 2 ವರ್ಷ ದಿನ ಆಯ್ತು ರೀ.
ಎಲ್ಲಿಂದ ತರತ್ತೀರಿ ನೀರು ಮತ್ತೆ?
ನಾವು ದೂರ್ನಿಂದ ತರಬೇಕು. ಅಲ್ಲಿ ತೊರಿ ಬಳಿ ಒಂದು ತೊರಿನ ಒಂದು ಬೋರ್ ಇತ್ತು ರೀ, ಹಳೆ ಬೋರು, ಅದು ನಿಂದ ತರೋದು. ಅದು ಭೀ ಗ್ಯಾಪ್ ಅದ ಸರ್. ತೊರಿಗೆ ಹೋಗ್ಬಾರ್ದು ಸರ್ ಬ್ಯಾಸ್ಗೆ ದಿವ್ಸ. ಹಾಂ.
ಜೆಜೆಎಂ ನಳ್ಳವಲ್ಲ ಮನೆ ಮನೆ ನೀರು?
ಹಾಂ, ಮನೆ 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 ಒಟ್ಟು ನಳ್ಳು ನೀರೇ ಇಲ್ಲ ಸರ್. ನೀವು ಕೇಳ್ಕೊರ್ ಮತ್ತೆ ಊರಾಗ ಶಿವ.
ಅಂದ್ರೆ ಫೇಲ್ ಅದ ಅದು.
ಫೈಲ್ ಅದ ರೀ ಸರ್, ಪೂರ ಫೈಲ್ ಅದ. ಯಾರ ಮನೆ ಒಂದು ಹನಿ ನೀರಿಲ್ಲ.
ದುಡ್ಡೆಲ್ಲ ಎಬ್ಸಾರಲ್ಲ?
ಹಾಂ, ಪಂಚಾಯತಿ ಹೋದ್ರೆ ಭೀ ಪಂಚಾಯತ್ದವರು ಅವ್ರು ಕುಂತು ಏನು ಮಾಡ್ಯಾರೋ ಅವ್ರು ಬಿಲ್ ಎಬ್ಸ್ಕೊಂಡಾರ, ಮುಗ್ದೋಯ್ತು ಸರ್ ಅಷ್ಟೇ.
ನಿಮ್ಮ ಹೆಸರು ಏನದ?
ನಮ್ಮ ಮಲ್ಲಿಕಾರ್ಜುನ ಮಲ್ಲಪ್ಪ ಅದ ರೀ.
ಯಾವೂರು?
ಸಿರಿಮಂಡಲ್ ಸರ್.